ನಮಸ್ತೆ ಗೆಳೆಯರೇ, welcome back to our YouTube channel. DK Shivakumar ಅವರು ಈಗ ಬಸವರಾಜ್ ಬೊಮ್ಮಾಯಿ ಮೇಲೆ ಟೀಕೆ ಮಾಡಿದ್ದಾರೆ. ಸುಳ್ಳಿಗೆ ಮತ್ತೊಂದು ಹೆಸರ ಬಸವರಾಜ್ ಬೊಮ್ಮಾಯಿ ಅಂದ್ಬಿಟ್ಟು dkshivakumar ಅವರು ಹೇಳಿಕೊಂಡಿದ್ದಾರೆ. ಅದಕ್ಕೆ ಕಾರಣ ಏನು ನೋಡೋಣ ಬನ್ನಿ. ಉಪಮುಖ್ಯಮಂತ್ರಿಯಾಗಿರುವಂತಹ dkshivakumar ಅವರು ಸುಳ್ಳಿಗೆ ಮತ್ತೊಂದು ಹೆಸರೇ ಬಸವರಾಜ್ ಬೊಮ್ಮಾಯಿ ಅಂತ ಹೇಳಿಕೊಂಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿ ಅವರು ಮಾತನಾಡುತ್ತಿರುವುದನ್ನು ನೋಡಿದರೆ ಸುಳ್ಳಿಗೆ ಅವರೇ ಇನ್ನೊಂದು ಹೆಸರು ಎಂದು ಡಿಸಿಎಂ ಅಂದಂತಹ dkshivakumar ಅವರು ಈಗ ವಾದ ಮಾಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭದ್ರಾ ಮೇಲ್ದಂಡೆ ಯೋಜನೆಗೆ ಅನುದಾನ ನೀಡುವ ವಿಚಾರದಲ್ಲಿ ರಾಜ್ಯ ಸರ್ಕಾರದ ಪ್ರಸ್ತಾವನೆಯ ಸರಿಯಾಗಿಲ್ಲ ಎಂಬ ಬೊಮ್ಮಾಯಿ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಅಂತಹ ಡಿಸಿಎಂ ಅವರು ಈ ರೀತಿ ಬೊಮ್ಮಾಯಿ ಆಗಬಾರದು ಎಂದರು. ಬಸವರಾಜ್ ಬೊಮ್ಮಾಯಿ ಅವರ ಸರ್ಕಾರದ ಅವಧಿಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಬಜೆಟ್ನಲ್ಲಿ ಅವರು ಸೇರಿಸಿಕೊಂಡಿದ್ದರು ಎಂದು ಡಿಸಿಎಂ ಹೇಳ್ತಾ ಇದ್ದಾರೆ. ನಮ್ಮ ಪ್ರಸ್ತಾವನೆ ಸರಿಯಾಗಿಲ್ಲ ಎಂದಾದರೆ ಅವರ ಬಳಿಯೇ ಹೋಗಿ, ಅಂದರೆ ಬಸವರಾಜ್ ಬೊಮ್ಮಾಯಿ ಅವರ ಬಳಿಯೇ ಹೋಗಿ ಹೇಗೆ ಬರೆಯಬೇಕು ಎಂದು ಅವರಿಂದಲೇ ಕೇಳಿ ನಾನು ಬರೆದುಕೊಡುತ್ತೇವೆ ಎಂದರು ಡಿಸಿಎಂ. ಬೊಮ್ಮಾಯಿ ಅವರು ಸಹ ನೀರಾವರಿ ಸಚಿವರಾಗಿದ್ದಾರೆ. ರಾಷ್ಟ್ರೀಯ ಯೋಜನೆ ಮಾಡಿ ಎಂದು ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. cabinet ಮುಂದೆ ಇಟ್ಟುಕೊಂಡರೆ ಹೊರತೆ ಬೇಕೆಂತಲೇ ಕೇಂದ್ರದಿಂದ ಹಣ ಬಿಡುಗಡೆ ಮಾಡಲಿಲ್ಲ ಎಂದು ಡಿಸಿಎಂ ಅವರು ಈಗ ಹೇಳಿದ್ದಾರೆ. cabinet ಮುಂದೆ ಅವರು ಪ್ರಸ್ತಾವನೆ ಮಾಡಿದ್ದನ್ನು ಇಟ್ಟುಕೊಂಡರು ಹೊರತು ಬೇಕಂತ ಕೇಂದ್ರದಿಂದ ಹಣ ಬಿಡುಗಡೆ ಮಾಡಿಲ್ಲ ಎಂದು ಡಿಸಿಎಂ ಅವರು ಹೇಳಿದ್ದಾರೆ. ಮಾಜಿ ಸಂಸದರಾದ ನಾರಾಯಣ ಸ್ವಾಮಿ ಅವರು ನನ್ನ ಬಳಿ ಬಂದು ರಾಷ್ಟ್ರೀಯ ಯೋಜನೆಯಾಗಲಿ ಎಂದು ಬರೆಸಿಕೊಂಡು ಹೋದರು. ಸುಮ್ಮನೆ ಏನೇನೋ ಹೇಳಬಾರದು, ಬಸವರಾಜ ಬೊಮ್ಮಾಯಿ ಅವರು ಫೇಲ್ ಆಗಿದ್ದಾರೆ ಎಂದು ಡಿಸಿಎಂ dkshivakumar ಅವರು ಹೇಳಿಕೊಂಡಿದ್ದಾರೆ. ಧನ್ಯವಾದಗಳು.